ಶಾಂತ ಚಿತ್ತದಲ್ಲಿ ಭಕ್ತಿಯಲ್ಲಿ ಮುಳುಗಿದ್ದ ಭಕ್ತಗಣ, ಹಣೆಗೆ ವಿಭೂತಿ ಹಚ್ಚಿ ತದೇಕ ಚಿತ್ತದಿಂದ ಕುಳಿತಿದ್ದ ಮಕ್ಕಳು, ಇನ್ನೊಂದೆಡೆ ಪ್ರಸಾದದ ಘಮಘಮ. ಇದು ಕಂಡು ಬಂದಿದ್ದು ರನ್ನನಗರ ಮುಧೋಳದಲ್ಲಿ. ಪ್ರಸಿದ್ಧ ಶ್ರೀ ಕ್ಷೇತ್ರ ವಿರಕ್ತಮಠ ಗವಿಮಠದಲ್ಲಿ ಕಂಡ ದೃಶ್ಯಗಳಿವು. ಮೌನ ತಪಸ್ವಿ ಶ್ರೀ ಬಸವಲಿಂಗ ಮಹಾಶಿವಯೋಗಿಗಳ 87ನೇ ಜಾತ್ರಾ ಮಹೋತ್ಸವ ಮತ್ತು ರಥೋತ್ಸವದ ಸಂಭ್ರಮ ಮನೆ ಮಾಡಿದೆ. ಈ ಪ್ರಯುಕ್ತ ಆಮಂತ್ರಣ ಪತ್ರಿಕೆ ಬಿಡುಗಡೆ ಮಾಡಲಾಯಿತು.
ಮುಧೋಳ ನಗರಕ್ಕೆ ಗವಿಮಠ ಮತ್ತು ವಿರಕ್ತ ಮಠ ಒಂದೇ ಇರುತ್ತದೆ. ನಮ್ಮ ಹಿಂದೂ ಸಮಾಜದ ಸರ್ವ ಬಾಂಧವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ ದೇವರ ಆಶೀರ್ವಾದ ಪಡೆದುಕೊಳ್ಳಬೇಕು. 2:30ರಿಂದ ಮಹಾಪ್ರಸಾದ ಪ್ರಾರಂಭ, ತದನಂತರ 4 ಗಂಟೆಗೆ ಮಹಾರಥೋತ್ಸವ ಕಾರ್ಯಕ್ರಮ ಇರುತ್ತದೆ. ಇದರಲ್ಲಿ ಸರ್ವ ಧರ್ಮದ ಭಕ್ತಾದಿಗಳು ಆಗಮಿಸಿ ಆ ದೇವರ ಆಶೀರ್ವಾದ ಪಡೆದುಕೊಳ್ಳಬೇಕು ಮತ್ತು ರಥೋತ್ಸವದಲ್ಲಿ ಪಾಲ್ಗೊಳ್ಳಬೇಕಂತ ಕಳಕಳಿ ವಿನಂತಿಯಿಂದ ಕೇಳ್ತಾ ಇದ್ದೇನೆ. Thank you.
ಜಾತ್ರಾ ಪ್ರಯುಕ್ತ ಸತತ 15 ದಿನಗಳಿಂದ ಸಜ್ಜಲಗುಡ್ಡದ ಶರಣಮ್ಮ ತಾಯಿಯವರ ಪ್ರವಚನ ನಡೀತಾ ಇತ್ತು. ನೂರಾರು ಸಂಖ್ಯೆಯಲ್ಲಿ ಭಕ್ತರು ಭಾಗಿಯಾಗಿದ್ರು. ಪ್ರವಚನದಲ್ಲಿ ಮಕ್ಕಳು, ಮಹಿಳೆಯರು ಕೂಡ ಕಂಡುಬಂದರು. ಬಂದ ಭಕ್ತರಿಗೆ ಮಠದ ಭಕ್ತರು, ಆಡಳಿತ ಮಂಡಳಿಯಿಂದ ಪ್ರಸಾದ ವ್ಯವಸ್ಥೆ ಮಾಡಲಾಗಿತ್ತು. ಇನ್ನು ಮಂಗಳವಾರ ಜಾತ್ರೆ ನಡೆಯಲಿದೆ.
ಈ ಕಾರ್ಯಕ್ರಮ ಬಹಳ ವೈಭವಪೂರ್ವಕವಾಗಿ ನಡೆಯುತ್ತಿರುವಂಥದ್ದು. ಬೆಳಗಿನ ಜಾವ ಮಂಗಳ ವಾದ್ಯಗಳೊಂದೊಡಗೂಡಿ ಪಾಲಿಕೆ ಉತ್ಸವ ಹಾಗೂ ಆರತಿಯ ಅಕ್ಷತೆಯನ್ನೊಳಗೂಡಿ ಊರ ಪ್ರದಕ್ಷಿಣೆಯನ್ನು ಹಾಕಿಕೊಂಡು <clears throat> ಮಠದ ಹತ್ತಿರ ಬಂದು ಮಠದಲ್ಲಿ ಪಾಲಿಕೆ ಉತ್ಸವವನ್ನು ಸಮಾಪ್ತಗೊಳಿಸಿ ಕರ್ತೃಗದ್ದಿಗೆ ಅಭಿಷೇಕವನ್ನು ಮಾಡಿ ಅಲ್ಲಿರುವಂಥ ಕಾರ್ಯಕ್ರಮವನ್ನು ಮಂಗಳಾರ್ಚನೆಯನ್ನು ಮಾಡಿ ನಂತರ ಎಲ್ಲ ಶ್ರೀಗಳಿಂದ ಆಶೀರ್ವಚನ, ಜನರಿಗೆ ಬೋಧನೆ, ಒಳ್ಳೆಯ ರೀತಿಯಾಗಿರುವಂಥ ಭಾವನೆಯನ್ನು ತುಂಬಿಕೊಂಡಿರುವಂಥ ಭಕ್ತರಿಗೆ ಒಳ್ಳೆಯ ಮಾರ್ಗವನ್ನು ತೋರಿಸುವಂಥ ಕಾರ್ಯಕ್ರಮವನ್ನು ನಾಳಿನ ಸಮಾಪ್ತಿಯ ಮಂಗಲ ಉತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾಗುತ್ತೆ. ಅದ ನಂತರ ಪ್ರಸಾದವನ್ನು ಮಾಡಿ ಮುಂದೆ ರಥೋತ್ಸವ ಕಾರ್ಯಕ್ರಮ ಇರುತ್ತದೆ.
ಪ್ರವಚನಕ್ಕೂ ಮುಂಚೆ ಊರ ಮುಂದಿನ ಬಾವಿ ಯಾರ ತೋಡಿದರೇನು ಎಂಬ ಗಾಯನ ಮನಸೂರೆಗೊಂಡಿತು. ಇನ್ನು ಮಂಗಳವಾರ ನಡೆಯುವ ಜಾತ್ರೆಯಲ್ಲಿ ವಿವಿಧ ಕಾರ್ಯಕ್ರಮಗಳು ಆಯೋಜನೆಯಾಗಿವೆ. ನಾಡಿನ ವಿವಿಧ ಸ್ವಾಮೀಜಿಗಳು ಕೂಡ ಭಾಗಿಯಾಗಲಿದ್ದಾರೆ.
ಸತತ 15 ದಿನಗಳ ಪರ್ಯಂತರ ಸಾಗಿ ಬಂದಿರತಕ್ಕಂಥ ಒಂದು ಸಜ್ಜಲಗುಡ್ಡದ ತಾಯಿ ಶರಣಮಾಂಬೆಯ ಜೀವನ ದರ್ಶನ ಕಾರ್ಯಕ್ರಮ ಸಾಗಿ ಬಂದು ಬಸವಲಿಂಗ ಮಹಾಸ್ವಾಮಿಗಳವರ 87ನೇ ವರ್ಷದ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮದಲ್ಲಿ ಮಂಗಲದ ಹಂತಕ್ಕೆ ಬಂದಿದ್ದು, ಮಂಗಲದ ಕಾರ್ಯಕ್ರಮದಲ್ಲಿ ನಾಡಿನ ಹರಗುರು ಚರಮೂರ್ತಿಗಳು ಕೂಡ ದಯಮಾಡಿಸೋದ್ರ ಮೂಲಕ ನಾಳೆ ಬೆಳಗಿನ ಜಾವ ಒಂದು ಕರ್ತೃಗದಿಗೆ ರುದ್ರಾಭಿಷೇಕ ಜೊತೆಗೆ ಮುಧೋಳ ಮಹಾನಗರದ ದೈವದಿಂದ ಕುಂಭ ಕಳಶ ಮೆರವಣಿಗೆ, ನಂತರ ಧರ್ಮಸಭೆ. ಆ ಧರ್ಮಸಭೆಯಲ್ಲಿ ನಿಡುಶೋಶಿಯ ಜಗದ್ಗುರು ಮಹಾಸನ್ನಿಧಾನ ಮತ್ತು ಹಲವಾರು ಗಣ್ಯಮಾನ್ಯರು ಮತ್ತು ರಾಜಕೀಯ ಗಣ್ಯಮಾನ್ಯರು, ಈ ಎಲ್ಲ ಭಕ್ತಾದಿಗಳು ಕೂಡ ವಿಶೇಷವಾಗಿ ಆಗಮಿಸಲಿದ್ದು,
ಬಡವರನ ಬೈಬ್ಯಾಡ, ಬಂಗಾರ ನಿನಗ ಸ್ಥಿರವಲ್ಲಿ, ಮಧ್ಯಾಹ್ನದ ಬಿಸಿಲು ನೆರಳಲ್ಲ. ಬಾವಿ ಯಾರ ತೋಡಿದರೇನ?
ಬೆಳಗ್ಗೆ 8 ಗಂಟೆಗೆ ವಿರಕ್ತ ಮಠದಿಂದ ಗವಿಮಠದವರೆಗೆ ಬಸವಲಿಂಗ ಶಿವಯೋಗಿಗಳ ಪಲ್ಲಕ್ಕಿ ಉತ್ಸವ, ಕುಂಭಾರತಿ ಹಾಗೂ ಸಕಲ ವಾದ್ಯ ಮೇಳಗಳೊಂದಿಗೆ ನಡೆಯಲಿದೆ. ನಂತರ ಮಹಾಪ್ರಸಾದ, ಸಾಯಂಕಾಲ 4 ಗಂಟೆಗೆ ರಥೋತ್ಸವ ನಡೆದು ಸಂಪನ್ನವಾಗಲಿದೆ. Run TV news, Mudhol.
ನಿಮ್ಮ ಮನೆಯ ಅಂದಚಂದಕ್ಕಾಗಿ ಉತ್ತಮ ಫರ್ನಿಚರ್ ಹುಡುಕ್ತಿದ್ದೀರಾ? ಚಿಂತೆ ಬಿಡಿ, ನಿಮ್ಮ ಮುಧೋಳದಲ್ಲಿ ಆರಂಭವಾಗಿದೆ ನ್ಯೂರಾಜ್ ಪುರೋಹಿತ್ ಪ್ಲೈವುಡ್ ಮಳಿಗೆ. ಮನೆಗೆ ಬೇಕಾದ ಪ್ಲೈವುಡ್, ಹಾರ್ಡ್ವೇರ್, ಗ್ಲಾಸ್ ಐಟಮ್ಸ್ಗಳು ಎಲ್ಲವೂ ಇಲ್ಲಿ ಲಭ್ಯ. Digital lockers, modular kitchen, kitchen ಇಂಟೀರಿಯರ್ಸ್ಗಳ ಅಳವಡಿಕೆಗೆ the best ಮಳಿಗೆ ಇದು. ಗ್ರೀನ್, ಸೆಂಚುರಿ ಪ್ರೈಮ್, ಸಭೂರಿ, ಹೆರನ್ ಪ್ಲೈವುಡ್ಗಳ ವೆರೈಟಿಗಳಿವೆ. ದೇಶದಲ್ಲೇ ಮೊಟ್ಟ ಮೊದಲ ಬಾರಿ ಇನ್ಶೂರೆನ್ಸ್ ಜಾರಿ ಮಾಡಿರುವ ಪ್ಲೈವುಡ್ ಅಂದ್ರೆ ಹರೇನ್ ಪ್ಲೈವುಡ್ ಆಗಿದೆ. ಇನ್ನು ಕಿಚನ್ ಇಂಟೀರಿಯರ್ಗೆ ಬೇಕಾದ ಗೋದ್ರೇಜ್ ಮತ್ತು ಜಿಎಲ್ಕೆ ಪ್ರೀಮಿಯಂಗಳಿವೆ. ಇದರೊಂದಿಗೆ ಜೆಮ್ಯಾಕ್ಸ್, ಹ್ಯಾಪಲೆ, ಹ್ಯಾಪೋ, ಯುರೋಪಾ ಹಾರ್ಡ್ವೇರ್ಗಳ ಜೊತೆಗೆ ಎಲ್ಲಾ ತರಹದ ಫೆವಿಕಾಲ್ ಮತ್ತು ಗ್ರಾಹಕರಿಗೆ ಬೇಕಾಗುವ ಇನ್ನಿತರ ಕಂಪನಿಯ ವಸ್ತುಗಳು ದೊರಕುತ್ತವೆ. ನಿಮ್ಮ ಮನೆ ಸುಂದರಗೊಳಿಸಲು ಇನ್ನೇಕೆ ತಡ? ಬನ್ನಿ ಮುಧೋಳ ನ್ಯೂರಾಜ್ ಪುರೋಹಿತ್ಗೆ. ಸ್ಥಳ ವಲ್ಲಿಗೌಡರ್ ಪೆಟ್ರೋಲ್ ಪಂಪ್ ಹತ್ತಿರ, ಮಂಟೂರ್ ರೋಡ್, ಮುಧೋಳ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.